Twenty twenty-five special partner Sun Pure.
ನಾವು ದೇವಸ್ಥಾನಕ್ಕೆ ಹೋಗಿ ಬಂದದ್ದು. ದೇವಸ್ಥಾನದಲ್ಲಿ ರಂಗಪೂಜೆ ಇತ್ತು. ನಾನು ಇಡ್ಲಿಗೆ ನಾಳೆ ಇಡ್ಲಿ ಮಾಡುವ ಅಂತ ಅಕ್ಕಿ ನೆನೆಸಿಟ್ಟು ಹೋದದ್ದು. ಗ್ರೈಂಡ್ ಮಾಡ್ಬೇಕು ಇವಾಗ. ಇಡ್ಲಿಗೊಂದು ಗ್ರೈಂಡ್ ಮಾಡುವ. ಏನೋ ಒಂದು ತಲೆಯಿಂದ ಹಾರಿ ಹೋಯ್ತು ನೋಡುವಾಗ, ಏನು ಒಂದು ಸೊಳ್ಳೆ ಒಂದು. ಇಡ್ಲಿ ಮಾಡದೆ ತುಂಬ ದಿವಸ ಆಯ್ತು. ಇವಾಗ ನಾನು ಜಾಸ್ತಿ ಸೇಮಿಗೆ ಮಾಡುದು. ಸೇಮಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ, ಹಾಗಾಗಿ ಜಾಸ್ತಿ ಸೇಮಿಗೆ ಮಾಡುದು. ನಾಳೆ ಇಡ್ಲಿ ಮತ್ತೆ ಸಾಂಬಾರು, ಸಾಂಬಾರು ಬೆಳಿಗ್ಗೆ ಮಾಡುವ ಅಂತ ಇವಾಗ ಇಡ್ಲಿಗೆ ಗ್ರೈಂಡ್ ಮಾಡ್ತಾ ಇದ್ದೇನೆ. ಲೇಟ್ ಆಯಿತು, ನಾನು ಸ್ವಲ್ಪ ಬೇಗ ಗ್ರೈಂಡ್ ಮಾಡಬೇಕಿತ್ತು. ಇವಾಗ ದೇವಸ್ಥಾನದಿಂದ ಬಂದು ಗ್ರೈಂಡ್ ಮಾಡ್ತಾ ಇದ್ದೇನೆ. ಇಡ್ಲಿಗೆ ಗ್ರೈಂಡ್ ಮಾಡಿ ಕೂತ್ಕೊಂಡದ್ದು. ಹೊರಗಡೆ ಕೂತ್ಕೊಳ್ಳುವಾಗ ಮಳೆ ಬರ್ತಾ ಉಂಟು, ಹನಿ ಹನಿ ಮಳೆ ಬರ್ತಾ ಉಂಟು. ನಮ್ಮ ಚಾರ್ಲಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ಮಲಗಿದ್ದಾನೆ. ಅನ್ನ ಎಲ್ಲ ಹಾಗೇ ಉಂಟಲ್ಲಿ ಹಾಕಿದ್ದು, ಅನ್ನ ಎಲ್ಲ ತಿನ್ನಲೇ ಇಲ್ಲ ಇವತ್ತು. ನನಗೆ ಸ್ವಲ್ಪ ತಲೆನೋವು ಆಗ್ತದೆ. ಇವತ್ತು ಬೆಳಿಗ್ಗೆ ಕೂಡ ದೇವಸ್ಥಾನಕ್ಕೆ ಹೋಗಿದ್ದೇನೆ, ಸಂಜೆ ಕೂಡ ಹೋಗಿದ್ದೇನೆ, ಹಾಗಾಗಿ ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿದೆ. ನನಗೆ ಹೊರಗಡೆ ಹೋದ ಕೂಡಲೇ ತಲೆನೋವು ಜಾಸ್ತಿ, ಹಾಗೆ ಒಮ್ಮೊಮ್ಮೆ ಆಗುದಿಲ್ಲ, ಜಾಸ್ತಿ ವಾಯ್ಸ್ ಕೇಳಿಸುವಾಗ ಉಂಟಲ್ಲ ತಲೆನೋವು ಸ್ಟಾರ್ಟ್ ಆಗುದು ನನಗೆ. ಚಾರ್ಲಿ, ಏ ಚಾರ್ಲಿ, ಚಾರ್ಲಿಗೆ ನೋವು ಉಂಟು. ಚಾರ್ಲಿಗೆ ಬೇರೆ ನಾಯಿಗಳು ಕಚ್ಚಿದೆ. ಅವನನ್ನು ಹೊರಗಡೆ ಬಿಡ್ತಾನಲ್ವಾ, ಆ ಟೈಮಲ್ಲಿ ಬೇರೆ ನಾಯಿ ಅವನಿಗೆ ಕಚ್ಚಿದೆ. ಹಾಗೆ ಮಲಗಿದ್ದಾನೆ, ನೋವಲ್ಲಿ ಮಲಗಿದ್ದಾನೆ ಪಾಪ. ಕಾಲು ಸ್ವಲ್ಪ ಊದಿದಾಗೆ ಆಗಿದೆ ಅವನು. ಮಳೆ ಅವಸ್ಥೆ ಎಂತ ಅಂತ ಗೊತ್ತಾಗೋದಿಲ್ಲ ನನಗೆ. ಅವಾಗ ಜೋರು ನಿದ್ದೆ ಬರ್ತಾ ಇತ್ತು ದೇವಸ್ಥಾನ ದೇವಸ್ಥಾನದಲ್ಲಿ ಕೂತ್ಕೊಳ್ಳುವಾಗ. ಬಂದ ನಂತರ ತಲೆನೋವು ಸ್ಟಾರ್ಟ್ ಆಯಿತು. ಆ ತಲೆನೋವು ಸ್ಟಾರ್ಟ್ ಆದ್ಮೇಲೆ ನಿದ್ದೆ ಅಲ್ಲ, ಇಲ್ಲಿಂದ ನೋವಾಗ್ತದೆ. ಒಮ್ಮೊಮ್ಮೆ ಆಟೋಮೆಟಿಕ್ ಆಗಿ ಹೋಗ್ತದೆ, ಒಮ್ಮೊಮ್ಮೆ ನನಗೆ ಕಾಯ್ತೇನೆ ತಲೆನೋವು ಹೋಗ್ತದಾ ಅಂತ, ಸ್ವಲ್ಪ ಹೊತ್ತಿಗೆ ರಿಲ್ಯಾಕ್ಸ್ ಮಾಡಿ ಮಲಗುತ್ತೇನೆ. ಒಮ್ಮೊಮ್ಮೆ ಜಾಸ್ತಿ ಆಗುದು ನನಗೆ ತಲೆನೋವು. ತಲೆನೋವು ಅಂತ ಹೇಳಿದ್ರೆ ತಲೆಯನ್ನು ಎಲ್ಲಿಯಾದ್ರೂ ಗೋಡೆಗೆ ಹೊಡೆದು ಬಿಡು ಅಂತ ಆಗ್ತದೆ, ಅಷ್ಟು ತಲೆನೋವು ಆಗ್ತದೆ ನನಗೆ. ಅದು ಇಲ್ಲಿಂದ ಬ್ಯಾಕ್ ಸೈಡಿಂದ ಹೇಳಲಿಕ್ಕಾಗುದಿಲ್ಲ, ಅದು ಮೈಗ್ರೇನ್ ಇರುವವರಿಗೆ ಗೊತ್ತಿರ್ಬೋದು. ಲಾಸ್ಟ್ ಸೈಜ್ಗೆ ಆಗದಿದ್ರೆ ಟ್ಯಾಬ್ಲೆಟ್ ತಿನ್ನೋದು, ಮತ್ತೆ ಏನು ಮಾಡೋದು, ಮತ್ತೆ ಬೇರೆ ಆಪ್ಷನ್ ಇಲ್ಲ. ಒಮ್ಮೊಮ್ಮೆ ಅಮೃತಾಜನ ಎಲ್ಲ ಹಚ್ಚುತ್ತೇನೆ, ಅಮೃತಾಜನ ಹಚ್ಚುವಾಗ ಒಮ್ಮೊಮ್ಮೆ ಕಮ್ಮಿ ಆಗ್ತದೆ. ಇನ್ನು ನನಗೆ ಈ ಒಂಬತ್ತು ದಿವಸ ನವರಾತ್ರಿಯ ಟೈಮಲ್ಲಿ ನನಗೆ ತಲೆನೋವು ಇರ್ತದೆ, ಏನು ಮಾಡಲಿಕ್ಕೆ ಸಹ ಆಗುದಿಲ್ಲ. ನಾನು ಈ ವ್ಲಾಗನ್ನು ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೇನೆ. ಮಾತಾಡ್ತಾ ಇದ್ದ ಹಾಗೆ ತಲೆನೋವು ಕೂಡ ಜಾಸ್ತಿ ಆಗ್ತಾ ಉಂಟು, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನೋಡ್ತೇನೆ. ಬೆಳಿಗ್ಗೆಗೆ ಇಡ್ಲಿ ಮತ್ತು ಸಾಂಬಾರು ಇವತ್ತು. ಹಾಂ, ಇಡ್ಲಿ ಮತ್ತು ಸಾಂಬಾರು. ನಾನಿವಾಗ ತಿನ್ನಲಿಕ್ಕೆ ಕೂತ್ಕೊಂಡದ್ದು, ಅವರದೆಲ್ಲ ತಿಂದಾಯಿತು. ಈ ಸಾಂಬಾರು ಇನ್ನು ಮಧ್ಯಾಹ್ನಕ್ಕೆ ಕೂಡ ಆಗಬೇಕು. ನಾನು ಇದಕ್ಕೆ ಏನು ಬೆಂಡೆಕಾಯಿ, ಬದನೆ ಮತ್ತು ಬಟಾಟೆ ಕೂಡ ಹಾಕಿದ್ದೇನೆ, ಹಾಗೆ ದಾಲ್ ಕೂಡ ಹಾಕಿದ್ದೇನೆ. ಬದನೆ ನಮ್ಮ ಹತ್ತಿರದ ಮನೆಯವರು ಕೊಟ್ಟಿದ್ದರು. ಇಡ್ಲಿಯನ್ನು ಸಾಂಬಾರಲ್ಲಿ ಈ ರೀತಿ ಮಿಕ್ಸ್ ಮಿಕ್ಸ್ ಮಾಡಿ ತಿನ್ನೋದು ಅಂತ ಹೇಳಿದರೆ ನನಗೆ ತುಂಬ ಇಷ್ಟ. ಇಡ್ಲಿ ನನ್ನ ಫೇವ್ರೇಟ್. ಸಿನಿಮಾ ವೇಷ ಬರ್ತಾ ಉಂಟು.
ಚಾರಿನ ಮೋನೆ ತುಲಿ.
ಸಿಂಹ ವೇಷ ಬರ್ತಾ ಉಂಟು. ಚಾರ್ಲಿ ನೋಡಿ, ಚಾರ್ಲಿ.
ನಮ್ಮ ಬುಡು ಬುಡು ಬುಡು.
ದಾದಾ ಅಣ್ಣಿ.
ಜ್ಯೂಸ್ ಚೂರು ಮಾಡಿ ಚೂರು ಜ್ಯೂಸ್
ಹಾಂ, ನಿಂಟ ಜ್ಯೂಸ್ ಮಾಡ್ಪೇರೇರ್ ಬಂತೇರು. ಈ ರಜೆಯಲ್ಲಿ ಮಕ್ಕಳಿಗೆ ಉಂಟಲ್ಲ ಏನು ಮಾಡುದು ಅಂತ ಗೊತ್ತಾಗುದಿಲ್ಲ. ಇಲ್ಲಿ ಇದ್ದ ಸಕ್ಕರೆ ಎಲ್ಲ ಖಾಲಿ ಮಾಡಿಡ್ತಾರೆ.
ಅವಳ ಚೂರು ಬಾಡಿ
ಕೋಡೆ ಚಾಗ್ ಸಕ್ಕರೆ ಜಾಣ ಸಮಿತಿ ఒక ಚಾಗೇನು ಬೆಲ್ಲ ಬಾಡ್ತಾನೆ
ಅಲ್ಲ ಆವ್ತು ಅಂದು ಪೊಕ್ಕಡೆ ಅವು ಅಕ್ಕಡೆ.
ಎಂಜ ಒಕ್ಕಡೆ ಇದೇ ಕೆಲಸ, ಜ್ಯೂಸು ಮಾಡೋದು, ಅದು ಮಾಡೋದು, ವೇಸ್ಟೇ ಮಾಡೋದು ಇವನು. ಒಮ್ಮೆ ಶಾಲೆ ಶುರುವಾದರೆ ಸಾಕು. ಇಲ್ಲಿ ಒಂದು ಕಟೀಲಿನ ಪ್ರಸಾದ ಉಂಟು ನೋಡಿ. ನನಗೆ ಇದು ತಿನ್ನುವಾಗ ಇದನ್ನು ತೋರಿಸುವ ಅಂತ ಆಯ್ತು ಇದರ ಪ್ಯಾಕೆಟ್. ನಾನು ಸಡನ್ನಾಗಿ ಇದು ಓದುವಾಗ, ಇದು ಮೊನ್ನೆ ಅಕ್ಕ ಹೋಗಿದ್ಲು ಕಟೀಲಿಗೆ, ಆವಾಗ ಅದರ ಪ್ರಸಾದ ಕೊಟ್ಟಿದ್ಲು ಅವಳು. ನೋಡಿ, ನಾನು ಪ್ಲಾಸ್ಟಿಕ್ ಅಲ್ಲ, ನಾನು ನೂರೆಂಬತ್ತು ದಿನಗಳಲ್ಲಿ ಕಾಂಪೋಸ್ಟ್ ಆಗುತ್ತೇನೆ. ಇದು ಪ್ಲಾಸ್ಟಿಕ್ ಅಲ್ಲ ನೋಡಿ, ನೋಡುವಾಗ ಪ್ಲಾಸ್ಟಿಕ್ ಥರನೇ ಇದೆ, ಮುಟ್ಟುವಾಗ ಇದು ಪ್ಲಾಸ್ಟಿಕ್ ಅಲ್ಲ ಅಂತೆ. ಒಳ್ಳೇದು, ಈ ಥರ ಪ್ಲಾಸ್ಟಿಕ್ ಯೂಸ್ ಮಾಡಬಾರದು ಅಂತ ಹೇಳೋದಕ್ಕೆ ಇದು ಒಳ್ಳೇದು ಮಾತ್ರ.
ನಾನಿವಾಗ ತಿನ್ನಲಿಕ್ಕೆ ಕೂತ್ಕೊಂಡದ್ದು, ಅವರದೆಲ್ಲ ತಿಂದಾಯಿತು. ಈ ಸಾಂಬಾರು ಇನ್ನು ಮಧ್ಯಾಹ್ನಕ್ಕೆ ಕೂಡ ಆಗಬೇಕು. ನಾನಿದಕ್ಕೆ ಏನು ಬೆಂಡೆಕಾಯಿ, ಬದನೆ ಮತ್ತು ಬಟಾಟೆ ಕೂಡ ಹಾಕಿದ್ದೇನೆ. ಮಧ್ಯಾಹ್ನ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನೊಂದು ಮಿಶೋದಿಂದ ಒಂದು ಸಾರಿ ಬುಕ್ ಮಾಡಿದ್ದೆ. ಇದು ಬಂದ ನಂತರ ಡಿಸಪಾಯಿಂಟ್ಮೆಂಟ್ ಆಯಿತು, ಡಿಸಪಾಯಿಂಟ್ಮೆಂಟ್ ಇಷ್ಟ ಆಗಲಿಲ್ಲ. ಎರಡು ಸಾರಿ ಬುಕ್ ಮಾಡಿದ್ದೆ, ಒಂದು ಅಮ್ಮನಿಗೆ ಒಂದು ನನಗೆ. ನನಗೆ ಬಂದದ್ದು ನನಗೆ ಇಷ್ಟ ಆಗಲಿಲ್ಲ. ನೋಡಿ, ಇದು ನಿಮಗೆ ಕಲರ್ ಹೇಗೆ ಕಾಣಿಸ್ತಾ ಉಂಟು? ನಾನು ಬುಕ್ ಮಾಡಿದ್ದು ಯೆಲ್ಲೋ ಕಲರ್ ಅಂತ, ಇದು ತುಂಬ ಲೈಟ್ ಕಲರ್ ನೋಡಿ, ಮೊಬೈಲಲ್ಲಂತೂ ಕಾಣುವುದೇ ಇಲ್ಲ. ಇದು ನಾನು ಆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ತೋರಿಸಿದರೆ ವೈಟ್ ಸಾರಿ ಉಟ್ಟಾಗಿ ಕಾಣಿಸ್ಬೋದು. ನಾನು ಎಲ್ಲೋ ಅಂತ ಬುಕ್ ಮಾಡಿದ್ದು, ಹಾಗೆ ರಿಟರ್ನ್ ಹಾಕಿದ್ದೇನೆ. ಅದು ಕೂಡ ಡಿಸಪಾಯಿಂಟ್ಮೆಂಟ್ ಆಯಿತು. ಇನ್ನು ಅವ್ರು ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಒಮ್ಮೊಮ್ಮೆ ಅವರು ತುಂಬ ಲೇಟ್ ಮಾಡ್ತಾರೆ ಬರುವಾಗ. ಅಮ್ಮನಿಗೆ ಬುಕ್ ಮಾಡಿದ್ದು ಕರೆಕ್ಟಾಗಿ ಬಂದಿದ್ದು, ಇದು ಅಮ್ಮನಿಗೆ ಬುಕ್ ಮಾಡಿದ್ದು, ಇದು ಓಕೆ. ಇದು ತುಂಬ ಬೇಸರ ಆಯಿತು. ನಾನು ನವರಾತ್ರಿ ಟೈಮಲ್ಲಿ ಉಡುವ ಅಂತ ಅಂದ್ಕೊಂಡದ್ದು, ಇನ್ನೂ ಬುಕ್ ಮಾಡಿ ಪ್ರಯೋಜನ ಇಲ್ಲ, ಇನ್ನು ಸಿಗುವುದಿಲ್ಲ. ಹಾಗಾಗಿ ಇನ್ನು ನಾನು ಬುಕ್ ಮಾಡೋದಿಲ್ಲ, ಇದನ್ನು ರಿಟರ್ನ್ ಮಾಡಿ ಬಿಡ್ತೇನೆ. ನನ್ನ ಹತ್ರ ಯೆಲ್ಲೋ ಕಲರ್ ಸಾರಿ ಇಲ್ಲ ಆಯಿತು, ಹಾಗಾಗಿ ಯೆಲ್ಲೋ ಕಲರ್ ಬೇಕು ಅಂತ ಬುಕ್ ಮಾಡಿದ್ದು. ನೋಡುವಾಗ ಎಲ್ಲೋ ಥರ ಉಂಟು. ಇವಾಗ ನಿಮ್ಮ ಕ್ಯಾಮರಾದಲ್ಲಿ ನೋಡುವಾಗ ಇದಾದ ಇವನೇ ಅರ್ಧ ಫೇಸ್ ಇಟ್ಕೊಂಡು ಕ್ಯಾಮರಾದಲ್ಲಿ ಇದುಂಟಲ್ಲ, ಲೈಟ್ ಯೆಲ್ಲೋ ಕಲರ್. ಲೈಟ್ ಅಂತ ಹೇಳಿದರೆ ಕ್ರೀಮು ಸಹ ಹೇಳಲಿಕ್ಕಾಗೋದಿಲ್ಲ, ಎಲ್ಲೋ ಅಂತ ಸಹ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ಟೆ ಅಂತೂ ಸೂಪರ್ ಉಂಟು, ಬಟ್ಟೆ ಒಳ್ಳೇದುಂಟು. ಮಾತ್ರ ಇದು ನಾನು ನಾನು ವಿಡಿಯೋಸ್ ಎಲ್ಲ ಮಾಡುವಾಗ ತೋರಿಸ್ತೇನಲ್ಲ, ಅವಾಗ ಇದು ತುಂಬ ಲೈಟ್ ಆಯಿತು ನನಗೆ. ಹಾಗಾಗಿ ನಾನು ರಿಟರ್ನ್ ಮಾಡ್ತಾ ಇದ್ದೇನೆ. ರಿಟರ್ನ್ ಆ ಮುಟ್ಟೋಷ್ಟು ಮುಟ್ಟೋಷ್ಟು ಇದು ಒಳ್ಳೇದುಂಟು. ಇದು ನನ್ನ ಮಮ್ಮಿಗೆ ಈ ಕಲರ್ ಸಾರಿ ಅಮ್ಮನಿಗೆ ಇಷ್ಟ. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಒಂದು ಚಿಕ್ಕ ವ್ಲಾಗ್, ಜಾಸ್ತಿ ಏನು ವ್ಲಾಗ್ ಇಲ್ಲ. ಇನ್ನು ಸಂಜೆ ಹೋಗಬೇಕು ಅಂತುಂಟು, ಮತ್ತೆ ಗೊತ್ತಿಲ್ಲ ದೇವಸ್ಥಾನಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.
Thank you.